ಏನು ನಂಬೆ, ಏನು ಆಶ್ಚರ್ಯವನ್ನು ಕಾಣ್ತಾ ಇದ್ದೇನೆ. ಹಿಮಾಲಯದ ತಪ್ಪಲು ಪ್ರದೇಶವನ್ನು ಸೇರಿಕೊಂಡಿದ್ದೇನೆ. ತಂಪಾದಂತಹ ಅನುಭವ ಆಗಬೇಕಿತ್ತು, ಆದ್ರೆ ಎಲ್ಲವೂ ಬಿಸಿ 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 ಬಿಸಿ. ಹಾಗಿದ್ರೆ ಇಲ್ಲೇ ಶಿವನು ತಪಸ್ಸನ್ನು ಆಚರಿಸ್ತಾ ಇದ್ದಾನೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ನೋಡ್ತಾನೆ ಎಲ್ಲಿದ್ದಾನೆ. ಏನು ನೋಡ್ತಾ ಇದ್ದೇನೆ, ಶಿವನಿಲ್ಲೇ ತಪಸ್ಸನ್ನು ಆಚರಿಸ್ತಾ ಇದ್ದಾನೆ. ಸಮಯ ಇದೆ, ಸಕಾಲ ಎನ್ನುವ ಹಾಗೆ ಯೋಚನೆ ಮಾಡಿದ್ದೇನೆ. ನನ್ನಲ್ಲಿರುವಂತಹ ಪಂಚಶರಗಳನ್ನು ತೊಳಗಿಸ್ತೇನೆ, ತೊಳಗಿಸ್ತೇನೆ.
ಶತಮಕಾದಿ ಸಮಸ್ತ ಸುರ ಸಂತತಿಯು ಧ್ಯಾನಿಸಲ ಭವ ತಿಳಿದ ಆಶ್ರಿತರಿಗ ಭಯವನಿತು, ಆಶ್ರಿತರಿಗ ಭಯವನಿತು ತನ್ನುಗ್ರವನು ಹಿತದಿ ತಪವನು ಬಿಟ್ಟು ಭೂದರ ತುತಿಯ ನರಸುತ ಬೋಧನತ್ತನು ರತಿ ಪ್ರಲಾಪಿಸಿ ಹನುಬಿದಳು. ಶತಮಕಾದಿ ಸಮಸ್ತ ಸುರ ಸಂತತಿಯು ಧ್ಯಾನಿಸಲು.
ಹಾ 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 ಈಗ ಎಲ್ಲವೂ ಅರ್ಥವಾಗುತ್ತಾ ಇದೆ. ಸ್ಥಾಣುವಾಗಿ ತಪಸ್ಸಿಗೆ ಕುಳಿತಿದ್ದಂತಹ ನನ್ನನ್ನು ಎಚ್ಚರಗೊಳಿಸುವುದಕ್ಕಾಗಿ ಇಷ್ಟೆಲ್ಲಾ ಪ್ರಯತ್ನಗಳು ನಡೆದಿವೆ. ಈ ಕಡೆಯಲ್ಲಿ ನೋಡಿದರೆ ಮನುಮುನಿಗಳು, ಇಂದ್ರಾದಿ ಸುಮನಸರು, ಯಕ್ಷಗಂಧರ್ವ ಕಿನ್ನರ ಕಿಂಪುರುಷ ಉರಗ ಸಿದ್ಧ ಸಾಧ್ಯರೇ ಮೊದಲಾದ ಲೋಕದ ಎಲ್ಲಾ ವರ್ಗದವರು ಒಂದೇ ಧ್ವನಿಯಿಂದ ಹರ ನಮ ಶಿವಾಯ, ಓಂ ನಮ ಶಿವಾಯ ಎನ್ನುವಂತೆ ನನ್ನನ್ನು ಧ್ಯಾನಿಸುತ್ತಾ ಇದ್ದಾರೆ. ಆಶ್ರಿತರಾಗಿ ದೇಹಿ ಎಂದವರನ್ನು ದೂರ ತಳ್ಳುವುದಲ್ಲ, ಅವರ ರಕ್ಷಣೆಯನ್ನು ಮಾಡಬೇಕಾದ್ದರಿಂದ ಅವರೆಲ್ಲರ ಅಪೇಕ್ಷೆಯಂತೆ ಕೈಗೊಂಡಿದ್ದಂತಹ ತಪವನ್ನು ತ್ಯಜಿಸಿ ಶಾಂತ ಸ್ವರೂಪದಿಂದ ಅವರೆಲ್ಲರಿಗೂ ಕಾಣಗೊಳ್ಳುತ್ತೇನೆ. ಯಾರೂ ಭಯಪಡಬೇಕಾದಂತಹ ಅವಶ್ಯಕತೆ ಇಲ್ಲ. ಈ ಪೂರ್ವದಲ್ಲಿ ಸತಿಯ ವಿಯೋಗದಿಂದ ದುಃಖಿತನಾದಂತಹ ಕುದಿತನಾದಂತಹ ನಾನು ಸ್ಥಾಣುವಾಗಿ ತಪಸ್ಸಿಗೆ ತೊಡಗಿದ್ದು ಸತ್ಯ. ಆದರೆ ನನ್ನ ಅಪ್ರಸ್ತುತಿಯು ಈ ಜಗತ್ತಿನಲ್ಲಿ ಮಾರಕವಾದೀತು ಎನ್ನುವ ಪೂರ್ಣ ಕಲ್ಪನೆ ನಮಗಿರಲಿಲ್ಲ. ಗೊತ್ತಾಯಿತು, ಗೊತ್ತಾಯಿತು. ನಾನು ಮತ್ತೆ ಜಗತ್ತಿನ ನಿತ್ಯ ವ್ಯವಹಾರದಲ್ಲಿ ನನ್ನನ್ನು ತೊಡಗಿಸಿಕೊಳ್ಳುವುದರ ಮೂಲಕವಾಗಿ ಲೋಕಕ್ಷೇಮವಾಗಬೇಕು, ದುಷ್ಟರ ಹನನವಾಗಬೇಕು ಎನ್ನುವ ಕಾರಣಕ್ಕೋಸ್ಕರವಾಗಿ ನನ್ನ ಶಿಷ್ಯನು ಹರಿಯ ಮಗನೂ ಆದಂತಹ ಮನ್ಮಥನು ತನ್ನ ಪೂಷರಗಳನ್ನು ಕೂಡಿ ನನ್ನ ತಪೋಭಂಗವನ್ನೆಸಗಿ ನಾನು ಮತ್ತೆ ಎಚ್ಚರಗೊಳ್ಳುವಂತೆ ಮಾಡಿದ್ದೆ. ಏನು ಮಾಡೋಣ? ತಪಸ್ವಿಯಾಗಿದ್ದಂತಹ ನಾನು ತಪಸ್ಸನ್ನು ತ್ಯಜಿಸುವ ಕಾಲದಲ್ಲಿ ನನಗಾದಂತಹ ಭಂಗದಿಂದಾಗಿ ಕ್ರುಧಿತನಾಗಿ ಮೂರನೆಯ ಕಣ್ಣನ್ನು ತೆರೆಯಬೇಕಾಯಿತು. ತೆರೆಯಲ್ಪಟ್ಟಂತಹ ಮೂರನೇ ಕಣ್ಣಿನಿಂದ ಹೊರಟಂತಹ ಅಗ್ನಿಜ್ವಾಲೆ ನನ್ನ ಮೇಲೆ ಬಾಣವನ್ನು ಪ್ರಯೋಗಿಸಿದಂತಹ ಮನ್ಮಥನನ್ನೇ ಸೊಟ್ಟು ಬೂದಿ ಮಾಡಿಬಿಟ್ಟು. ಹೀಗಾಗಬಾರದಿತ್ತು. ಆದರೆ ಲೋಕದ ಒಳಿತಿಗೋಸ್ಕರವಾಗಿ ತನ್ನ ವಿನಾಶವನ್ನೇ ಮುಂದಿಟ್ಟುಕೊಂಡು ಹುತಾತ್ಮನಾದಂತಹ ಮನ್ಮಥನ ಆತ್ಮಕ್ಕೆ ಶಾಂತಿ ಸಮಾಧಾನಗಳು ಸಿಗಬೇಕು ಅಂತಾದರೆ ವಿಲಪಿಸುತ್ತಿರುವಂತಹ ರತಿಯನ್ನು ಸಮಾಧಾನ ಪಡಿಸಬೇಕು.
ರತಿದೇವಿ, ದುಃಖಿಸದಿರು ಮಗಳೇ, ದುಃಖಿಸದಿರು. ಲೋಕಕ್ಷೇಮಕ್ಕೋಸ್ಕರವಾಗಿ ನಿನ್ನ ಪತಿಯು ಮಾಡಿದಂತಹ ಈ ತ್ಯಾಗ ಲೋಕದಲ್ಲಿ ಅನವರತವು ಶ್ಲಾಘಿಸಲ್ಪಡುತ್ತದೆ. ಹಾಗೆಯೇ ಮುಂದೊಂದು ದಿನದಲ್ಲಿ ನಿನ್ನ ಗಂಡನಾದಂತಹ ಮನ್ಮಥನು ಮರಳಿ ನಿನಗೆ ಪ್ರಾಪ್ತನಾಗುತ್ತಾನೆ. ಅಲ್ಲಿಯವರೆಗೆ ಸಮಯದ ನಿರೀಕ್ಷೆಯನ್ನು ಮಾಡಿಕೊಂಡಿದ್ದ.